ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ನಾನು ಚಂದ್ರಾಬಾಯಿ, Vanithe ಕನ್ನಡ ಯೂಟ್ಯೂಬ್ ವಾಹಿನಿಯ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಈ ದಿನದ ವಿಷಯ ಬೆಂಗಳೂರಿನ ಜೆ ಪಿ ನಗರದಲ್ಲಿರುವ ಗ್ರೀನ್ ಸಿಟಿ ಆಸ್ಪತ್ರೆಯ ಒಂದು ಕಿರುಪರಿಚಯ. ಈ ಆಸ್ಪತ್ರೆಯ ಸಂಸ್ಥಾಪಕರಾದ Shrimati doctor B M Nirmala ma'am ಅವರು ಸ್ತ್ರೀ ಆರೋಗ್ಯ ತಜ್ಞರಾಗಿ ಸತತ ಇಪ್ಪತ್ತೊಂಬತ್ತು ವರ್ಷಗಳಿಂದ ತಮ್ಮ ಸೇವೆಯನ್ನು ಸಲ್ಲಿಸ್ತಿದ್ದಾರೆ. ಇವರು ಪೇಷಂಟ್ಸ್ನ ಎಷ್ಟು ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಅಂತಂದರೆ ಇವ್ರ ಮಾತುಗಳೇ ಆತ್ಮವಿಶ್ವಾಸದ ಪ್ರಥಮ ಮದ್ದು ಅಂತ ಹೇಳ್ಬೋದು. ಇವರು ಆಸ್ಪತ್ರೆಯಲ್ಲಿ ಅಷ್ಟೇ ಅಲ್ಲದೆ ತೀರಾ ಅನಿವಾರ್ಯ ಇದ್ದಾಗ ನಾವು ಮನೆಯಿಂದ ಅವ್ರಿಗೆ ಮೊಬೈಲಿಗೆ ಕಾಲ್ ಮಾಡಿದ್ರು ಕೂಡ ಫ್ರೀ ಇದ್ದರೆ ಖಂಡಿತವಾಗ್ಲೂ ರಿಪ್ಲೈ ಮಾಡಿ ಉತ್ತರ ಕೊಡ್ತಾರೆ. ಅದರ್ವೈಸ್ ಅವ್ರು ಫ್ರೀ ಆದ ತಕ್ಷಣ ಮಿಸ್ಡ್ ಕಾಲ್ ನೋಡಿ ನಮಗೆ ಕಾಲ್ ಮಾಡ್ತಾರೆ. ಇವ್ರ ಜೊತೆಗಿನ ನಂಟು ಕೇವಲ ವೈದ್ಯೆ ರೋಗಿ ಅಷ್ಟೇ ಅಲ್ಲದೆ ವರ್ಷಾನುಗಟ್ಟಲೆ ಆದರೂ ನಮ್ಮನ್ನು ಗುರ್ತು ಹಿಡಿದು ಮಾತಾಡಿಸ್ತಾರೆ. ಇವರನ್ನ ಮತ್ತು ಇವರ ಆಸ್ಪತ್ರೆ ಬಗ್ಗೆ ಇವತ್ತು ಪರಿಚಯ ಮಾಡಿಸ್ತಿರೋದು ನನಗೆ ತುಂಬ ಖುಷಿ ಕೊಡ್ತಿದೆ. ಮತ್ತು doctor Padmashri ma'am, Green City ಆಸ್ಪತ್ರೆಯ ಮೆಡಿಕಲ್ ಡೈರೆಕ್ಟರ್ ಆಗಿರುವಂತಹ ಇವರು ಸಹ ಗೈನಕಾಲಜಿಸ್ಟ್ ಫೀಲ್ಡ್ನಲ್ಲಿ ಸತತ ಹದಿನೈದು ವರ್ಷಕ್ಕಿಂತಲೂ ಹೆಚ್ಚಿನ ಅನುಭವವುಳ್ಳವರಾಗಿದ್ದು ತಮ್ಮ ಗುಣಮಟ್ಟದ ಟ್ರೀಟ್ಮೆಂಟ್ನಿಂದ ಹೆಸರಾಗಿದ್ದಾರೆ. ಗ್ರೀನ್ ಸಿಟಿ ಆಸ್ಪತ್ರೆ ಸ್ಥಾಪಿತವಾಗಿದ್ದು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ. ಈ ಆಸ್ಪತ್ರೆ ತನ್ನ ಗುಣಮಟ್ಟದ ಸೇವೆಗಳಿಗೆ ಒಂದು ಪ್ರತಿಷ್ಠಿತ ಆಸ್ಪತ್ರೆಯಾಗಿ ಹೆಸರು ಮಾಡಿದೆ. Shrimati doctor Nirmala B M ರವರು ಈ ಆಸ್ಪತ್ರೆಯ ಸಂಸ್ಥಾಪಕರು. ಈ ಆಸ್ಪತ್ರೆ ಗೈನಕಾಲಜಿ ಸ್ಪೆಷಾಲಿಟಿ ಆಸ್ಪತ್ರೆ ಅಂತ ಹೆಸರಾಗಿದ್ದರೂ ಇಲ್ಲಿ ಇನ್ನಿತರೆ ಸರ್ವಿಸ್ಗಳಾದ E N T, skin care, urology, paediatrics, diabetes ಹೀಗೆ ಅನೇಕ ಇತರೆ ಕಾಯಿಲೆಗಳನ್ನು ಗುಣಪಡಿಸುವ ಸೌಲಭ್ಯಗಳೂ ಇವೆ. ಈ ಆಸ್ಪತ್ರೆಯಲ್ಲಿ ಸುಮಾರು ನೂರು ಸುಸಜ್ಜಿತವಾದ ಬೆಡ್ಗಳು, ಆಧುನಿಕ ತಂತ್ರಜ್ಞಾನವುಳ್ಳ ಲ್ಯಾಬ್ ಫೆಸಿಲಿಟಿ, ಮೂವತ್ತಕ್ಕೂ ಹೆಚ್ಚು ಸ್ಪೆಷಲಿಸ್ಟ್ ಡಾಕ್ಟರ್ಸ್ಗಳು ಇದ್ದಾರೆ. ಅಲ್ಲದೆ ತನ್ನ ಅತ್ಯುತ್ತಮ ಸೇವೆಗಳಿಗಾಗಿ ನೂರೈವತ್ತಕ್ಕೂ ಹೆಚ್ಚು ಪ್ರಶಸ್ತಿಗಳನ್ನು ತನ್ನದಾಗಿಸಿಕೊಂಡಿದೆ. ಒಂದು ಲಕ್ಷಕ್ಕೂ ಹೆಚ್ಚು ಜನ ಇಲ್ಲಿ ಟ್ರೀಟ್ಮೆಂಟ್ ಪಡೆದಿರೋದರ ಜೊತೆ ಆರು ಸಾವಿರಕ್ಕಿಂತಲೂ ಹೆಚ್ಚು ನಾರ್ಮಲ್ ಡೆಲಿವರೀಸ್ ಆಗಿರುವ ಪಯಣ ಗ್ರೀನ್ ಸಿಟಿಯದ್ದು. ಇದೆಲ್ಲದರ ಜೊತೆಗೆ ಕಾಲಕಾಲಕ್ಕೆ ತಕ್ಕಂತೆ ತಮ್ಮ ಸೇವೆ ಹಾಗೂ ಆಸ್ಪತ್ರೆಯ ತಂತ್ರಜ್ಞಾನವನ್ನು ಇನ್ನೂ ಹೆಚ್ಚಿನ ಗುಣಮಟ್ಟದಲ್ಲಿ ಹೇಗೆ ಜನಗಳಿಗೆ ತಲುಪಿಸಬಹುದು ಅನ್ನುವ ನಿರಂತರ ಪ್ರಯತ್ನದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿದೆ. ಸ್ನೇಹಿತರೆ, ಇದಿಷ್ಟೇ ಅಲ್ಲದೆ ಸಾಮಾಜಿಕ ಜಾಲತಾಣಗಳಾದ ಗೂಗಲ್, ಪ್ರಾಕ್ಟೋ ಹೀಗೆ ಇನ್ನಿತರ ಪೇಜ್ಗಳಲ್ಲಿ ಗ್ರೀನ್ ಸಿಟಿ ಹಾಸ್ಪಿಟಲ್ನ ರಿವ್ಯೂಸ್ ನೋಡಿದಾಗ ಅದ್ಭುತ ರೇಟಿಂಗ್ಸ್ ಇದೆ. ಇನ್ನು ಗ್ರೀನ್ ಸಿಟಿ ಹಾಸ್ಪಿಟಲ್ ಬಗ್ಗೆ ಮಾತಾಡೋದು ಅತಿಶಯೋಕ್ತಿ ಏನೂ ಅಲ್ಲ. ನಿಮಗೆ ಖಂಡಿತವಾಗ್ಲೂ ಅವಶ್ಯಕತೆ ಇದ್ದಲ್ಲಿ ಒಂದು ಸರ್ತಿ ಈ ಆಸ್ಪತ್ರೆಗೆ ಭೇಟಿ ನೀಡಿ. ಗ್ರೀನ್ ಸಿಟಿ ಹಾಸ್ಪಿಟಲ್ನ ವಿಳಾಸ ಮತ್ತು ಫೋನ್ ನಂಬರ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ.
ಈಗ ಇಂದಿನ ಕಿವಿ ಮಾತು. ಕೆಲವು ಸಲ ನಾವು ಮಾಡಬೇಕಾದ ಕೆಲಸ ಅಂತ ಪಟ್ಟಿ ಮಾಡೋದ್ರ ಜೊತೆಗೆ ಮಾಡಬಾರ್ದು ಅನ್ನುವಂಥ ಕೆಲಸ ಕೂಡ ಪಟ್ಟಿ ಮಾಡುವಂಥ ಅವಶ್ಯಕತೆ ಬರುತ್ತೆ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್, ಕಮೆಂಟ್, ಶೇರ್ ಹಾಗೂ subscribe ಮಾಡೋದನ್ನು ಮರಿಬೇಡಿ.